ಹಾಯ್, ನಮಸ್ತೆ, welcome back to my YouTube channel. ಇದು ನಿನ್ನೆ ನನ್ನ ಹಸ್ಬೆಂಡಿದ್ದು birthday ಇತ್ತು. ಇಲ್ಲಿ ಆಭರಣ ಜ್ಯುವೆಲ್ಲರ್ಸ್ಗೆ ಬಂದಿದ್ದೇವೆ. ಅವರು ಮೊನ್ನೆ ಕಾಲ್ ಮಾಡಿ ನಿಮ್ಮದು birthday celebration ಮಾಡ್ತೇವೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಬಂದಿದ್ದೇವೆ ಈಗ. ಸೊ ಇಲ್ಲಿ ಒಳಗೆ ಎಲ್ಲ ಕೇಕ್ ಎಲ್ಲ ರೆಡಿ ಮಾಡಿಟ್ಟಿದ್ರು. ಹಾಗೆಯೇ ಡೆಕೋರೇಷನ್ ಕೂಡ ಒಳ್ಳೆ ಮಾಡಿ ಮಾಡಿಟ್ಟಿದ್ರು. ತುಂಬ ಖುಷಿ ಆಯಿತು ನೋಡಿ. ಮತ್ತು ಅವರ ಸ್ಟಾಫ್ಸ್ ಕೂಡ ನಮ್ಮ ಜೊತೆ ಇದ್ದರು ಕೇಕ್ ಕಟ್ಟಿಂಗ್ ಮಾಡುವಾಗ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅವರು ಕೂಡ ಅಲ್ಲಿ ನಿಂತು ಫೋಟೋಸ್ ಎಲ್ಲ ತೆಗಿತಾ ಇದ್ದರು. ಹಾಗೆಯೇ ಲಾಸ್ಟಿಗೆ ಹೋಗುವಾಗ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇದು Gift Voucher ಕೂಡ ಕೊಟ್ಟರು. ನಾವು ನೆಕ್ಸ್ಟ್ ಏನಾದರೂ ಪರ್ಚೇಸ್ ಮಾಡಿದಾಗ ಫೈವ್ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಆಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.